ಭಾರಿ ದೊಡ್ಡ ಪ್ರಮಾಣದಲ್ಲಿ ಜನ ಶ್ರೀ narendramodi ಅವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕು, ಭಾರತವನ್ನ ಅಭಿವೃದ್ಧಿ ಹೊಂದಿದ ವಿಕಸಿತ ರಾಷ್ಟ್ರವನ್ನಾಗಿ ಮಾಡಬೇಕು ಅನ್ನುವಂಥ ಸಂಕಲ್ಪದಿಂದ ಎಲ್ಲಿ ಹೋದಲ್ಲಿ ಜನ ಮೋದಿ ಮೋದಿ ಅಂತ ಹೇಳೋದನ್ನು ನಾವು ನೋಡ್ತಾ ಇದ್ದೇವೆ. ಕರ್ನಾಟಕದಲ್ಲಿಯೂ ಸಹಿತ ಈ ಒಂದು ಪ್ರಚಾರ ಬಹಳ ವೇಗವನ್ನು ಪಡಿತಾ ಇದೆ. ನಾವೆಲ್ಲರೂ ಸಹಿತ ಸನ್ಮಾನ್ಯ ಯಡಿಯೂರಪ್ಪನವರು, ಈ ಭಾಗದಲ್ಲಿ ಬೊಮ್ಮಾಯಿಯವರು ಮತ್ತು ವಿಜಯೇಂದ್ರ ಅವರು, ನಾನು, ಹೀಗೆ ಹಲವಾರು ಜನ ಈಗ ಬರುವ ಮೊದಲನೇ ಫೇಸ್ ಇಲೆಕ್ಷನ್ಗಾಗಿ ಮೊದಲ ಹಂತದ ಕರ್ನಾಟಕದ ಚುನಾವಣಾ ಪ್ರಚಾರಕ್ಕಾಗೂ ಹೋಗಲಿದ್ದೇವೆ. ಕರ್ನಾಟಕದಲ್ಲಿ 28ಕ್ಕೆ 28 ಸೀಟ್ ಗೆಲ್ತೇವೆ. ಇವರು ಭಾರಿ ಗ್ಯಾರಂಟಿ ಅಂತೇನು ಮಾತಾಡ್ತಾರೆ, ಯಾವ ಗ್ಯಾರಂಟಿಗಳ, ಯಾಕಂದ್ರೆ ಒಂದು ಸರಿಯಾಗಿ ಮುಟ್ಟಿಲ್ಲ, ಎರಡನೇದ್ದು ಇವರ ಆರ್ಥಿಕ ಸ್ಥಿತಿಯನ್ನು ನೋಡಿದ ಮೇಲೆ ಜನರಿಗೂ ಅರ್ಥ ಆಗಿದೆ, ಈ ಚುನಾವಣೆ ನಂತರ ಈ ಗ್ಯಾರಂಟಿಗಳೆಲ್ಲ ಬಂದ್ ಮಾಡ್ತಾರೆ. ಹಾಗಾಗಿ 28ಕ್ಕೆ 28 ಸ್ಥಾನವನ್ನು ಭಾರತೀಯ ಜನತಾ ಪಾರ್ಟಿ ಗೆಲ್ತದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಕಾಂಗ್ರೆಸ್ಸು ಅಥವಾ ಅಪೋಸಿಷನ್ನು ಲೀಡರ್ಲೆಸ್ ಮತ್ತು ಡೈರೆಕ್ಷನ್ಲೆಸ್ ಆಗಿದೆ. ದಿಕ್ಕು ದಿಶೆ ಇಲ್ಲ ಮತ್ತು ನೇತೃತ್ವ ಇಲ್ಲ, ನೀತಿ ಅಂತೂ ಮೊದಲಿಂದ ಇಲ್ಲೇ ಇಲ್ಲ. ಹಾಗಾಗಿ ಜನ ಭಾರತೀಯ ಜನತಾ ಪಾರ್ಟಿಯನ್ನು ಅತ್ಯಂತ ಅಭೂತಪೂರ್ವವಾಗಿ ಬೆಂಬಲಿಸಿ ಐತಿಹಾಸಿಕವಾಗಿ ಮೂರನೇ ಬಾರಿಗೆ narendramodi ದೇಶದ ಪ್ರಧಾನಮಂತ್ರಿಯಾಗಿ ಚುಕ್ಕಾಣಿಯನ್ನು ಹಿಡಿತಾರೆ. ಕರ್ನಾಟಕದಲ್ಲಿ 28ಕ್ಕೆ 28 ಸ್ಥಾನಗಳನ್ನು ನಾವು ಗೆಲ್ತೀವಿ.
ಸರ್, ಇವತ್ತು siddaramaiah ಅವರು ಮಾತು ಹೇಳಿದ್ದಾರೆ ವೇದಿಕೆ ಮೇಲೆ, ಬರಗಾಲದಂತ ಇಂತಹ ಪರಿಸ್ಥಿತಿ ಒಳಗಡೆ ಇಲ್ಲಿರ್ತಕ್ಕಂಥ ಸಂಸದರು ಮೋದಿಯವರ ಹತ್ರ ನಿಂತು ಮಾತಾಡುವಂತಹ ಗಂಡಸ್ತನ ಇಲ್ಲ, ಗಂಡಸರಲ್ಲ ಅನ್ನುವಂಥ ಸರ್.
ಏ ಫೋನ್ ತೆಗಿಯಪ್ಪ. ಏ
ನೋಡಿ, ಮೊದಲನೇದಾಗಿ ಅವರ ಭಾಷೆ ಅಸಭ್ಯ ಭಾಷೆ, ಯಾವುದೇ ಯೋಚನೆ ಯೋಜನೆ ಇರಲಾರದೆ ಅವರು ಈ ಗ್ಯಾರಂಟಿಗಳನ್ನು ಮಾಡಿ ಬೇರೆದವರ ಮೇಲೆ ಹರಿಹಾಯುವಂಥ ಕೆಲಸ ಮಾಡ್ತಾ ಇದ್ದಾರೆ. ಆರ್ಥಿಕ ಸ್ಥಿತಿ ಅತ್ಯಂತ ಘನಘೋರವಾಗಿದೆ. ಇದೆಲ್ಲ ಪತ್ರಿಕೆಯಲ್ಲಿ ಬಂದದ್ದು, ನಿಮ್ಮ TV ಚಾನಲ್ದಲ್ಲಿ ಬಂದದ್ದು ನಾವು ನೋಡ್ತಾ ಇದ್ದೀವಿ. ಎರಡನೇದ್ದು, ಒಬ್ಬ ಪ್ರಧಾನಮಂತ್ರಿ ಆಗ್ತಾರೋ ಇಲ್ಲೋ ಅದು ನೆಕ್ಸ್ಟ್ ಪ್ರಶ್ನೆ. ಯಾಕಂದ್ರೆ ಆ ಪಾರ್ಟಿಗೆ ಆ ರೀತಿಯ ಜನಬೆಂಬಲ ಇಲ್ಲ ಕಾಂಗ್ರೆಸ್ ಪಾರ್ಟಿಗೆ. ಆದ್ರೆ ಮಮತಾ ಬ್ಯಾನರ್ಜಿ ನಮ್ಮ ಖರ್ಗೆ ಅವ್ರ ಹೆಸರು ಹೇಳಿದ ನಂತರ ಸಹಿತ ನಮ್ಮದೇ ರಾಜ್ಯದ ಮುಖ್ಯಮಂತ್ರಿ ಅದಕ್ಕೆ ವಿರೋಧ ಮಾಡ್ತಾರೆ ಅಂದರೆ ಎಂಥ ಒಂದು ಇವ್ರದ್ದು ಸೈಕೋಫ್ಯಾನ್ಸಿ ಅಂದ್ರೆ ಕನ್ನಡದಲ್ಲಿ ಏನಾಗ್ತದೆ, ಮುಖಸ್ತುತಿ ಮಾಡುವಂಥ rahulgandhiಯ ಬಾಲ ಬಡುವಂಥ, rahulgandhiಗೆ ಕೊಟ್ಟ ಭಾಷಣವನ್ನೇ ಸರಿಯಾಗಿ ಓದ್ಲಿಕ್ಕೆ ಬರಲಾರ್ದಂಥ rahulgandhi ಮುಂದೆ ಹೋಗಿ ಇವರು ಸೊಂಟ ಬಗ್ಗಿಸಿ ನಿಲ್ಲುವಂಥವ್ರು ನಮ್ಮ ಬಗ್ಗೆ ಏನು ಮಾತಾಡ್ತಾರೆ ಇವರು? ಇವ್ರು ಏನೇನು ಮಾತಾಡಿದ್ರು soniagandhi rahulgandhi ಬಗ್ಗೆ ಹಳೆ ರೆಕಾರ್ಡ್ ತೆಗೆದು ನೋಡ್ರಿ, ಎಷ್ಟು ಕೆಟ್ಟ ಭಾಷೆಯಲ್ಲಿ ಅವ್ರಿಗೆ ಬೈದಿದ್ರು. ಅವ್ರ ಮುಂದೆ ಹೋಗಿ ಇವತ್ತು ಮಮತಾ ಬ್ಯಾನರ್ಜಿ ಹೇಳಿದ್ರು, ಓಕೆ ಆಗ್ತಾರಲ್ಲ ನೆಕ್ಸ್ಟ್ ಬೇರೆ, ಹೌದು ನಮ್ಮ ಅಧ್ಯಕ್ಷರು ಅವ್ರು ಆಗಲಿ ಅಂತ ಹೇಳು ಮಾತು ಬರಲಿಲ್ಲ ಇವರಿಗೆ. rahulgandhi ಆಗಲಿ ಅಂತ ಹೇಳಿ ಭಿನ್ನಮತವನ್ನು ಸೃಷ್ಟಿಸಿದವರೇ ಇವರು. ಯಾಕಂದರೆ rahulgandhi ಅವ್ರನ್ನ ಮುಖ್ಯಮಂತ್ರಿ ಪದದಿಂದ ತೆಗಿತಾನೋ ಭಯದಿಂದ ಇವರು ಒಂದು ಶಬ್ದ ಮಾತಾಡೋದಿಲ್ಲ. ನಮ್ಮ ಪಾರ್ಟಿ ಎಷ್ಟು ಡೆಮೋಕ್ರೆಟಿಕ್ ಪಾರ್ಟಿ ನಿಮ್ದಲ್ಲ, ನಿಮ್ಮದು ವಂಶ ಪಾರಂಪರ್ಯದ ಪಾರ್ಟಿ siddaramaiahನವರೇ. ಮತ್ತು ಈ ಗಂಡಸ್ತನ ಗಿಂಡಸ್ತನ ಈ ಭಾಷೆ ನನಗೂ ಬಳಸ್ಲಿಕ್ಕೆ ಬರ್ತದೆ, ಆದರೆ ಈ ಅಸಭ್ಯ ಭಾಷೆ ನಾವು ಬಳಸಲ್ಲ.
ಸರ್, ಕೆ ಸಿ ಈಶ್ವರಪ್ಪನವ್ರಿಗೆ ನಿನ್ನೆ ಕರೆ ಮಾಡಿದ್ರು, ನಿನ್ನೆ ಹೋಗಿದ್ರು ದೆಹಲಿಗೆ, ಸಕ್ಸಸ್ ಆಗಲಿಲ್ಲ. ಕುರುಬ ಸಮುದಾಯ ಎಲ್ಲವೂ ಕೂಡ ಬಿಜೆಪಿ ವಿರುದ್ಧ ಕೆಲಸ ಮಾಡ್ತೈತೆ ಅನ್ನುವ ಮಾತನ್ನ ಈಗಾಗಲೇ ಈಶ್ವರಪ್ಪನವ್ರು ಹೇಳುವಂಥದ್ದು. ಹಾಗಾದ್ರೆ ಶಮನ ಆಗುತ್ತಾ ಅಸಮಾಧಾನ?
ನೋಡಿ, ಅದು ಖಂಡಿತವಾಗಿಯೂ ಶಮನ ಆಗ್ತದೆ. ಮತ್ತು ಈಶ್ವರಪ್ಪನವರು ಭಾಳ ಕಮಿಟೆಡ್ ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿದು, ಖಂಡಿತವಾಗಿಯೂ ಶಮನ ಆಗಿ ಆಗ್ತದೆ.
Thank you.
Thank you. ಹಾವೇರಿಯಿಂದ ಇಲ್ಲಿ.